ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಧನಸ್ಸು ರಾಶಿಯವರ ಜೀವನದಲ್ಲಿ ಜನವರಿ 1 ಹೊಸ ವರ್ಷ 2026ರಿಂದ ಇವರು ಅನೇಕ ರೀತಿಯ ಒಂದು ವಿಶೇಷವಾದ ಒಂದು ಶಕ್ತಿಯನ್ನು ಬರಮಾಡಿಕೊಳ್ತಾರೆ. ಹೌದು, ಡಿಸೆಂಬರ್ ತಿಂಗಳು ಈ ರಾಶಿಯವರಿಗೆ ಅದ್ಭುತವಾದ ಫಲಿತಾಂಶವನ್ನು ನೀಡುವಂತಹ ಸಂದರ್ಭವಾಗಿತ್ತು. ಹೋದ ವರ್ಷ ಅಂದರೆ ಜನವರಿ 2025ರಿಂದ ಕೊನೆಯ ಎಂಡ್ ಡಿಸೆಂಬರ್ ತನಕ ಈ ರಾಶಿಯವರು ಅನೇಕ ರೀತಿಯ ಏರಿಳಿತವನ್ನು ಕಂಡಿದ್ದೀರಾ. ರಾಹು ನಿಮ್ಮ ಆದಾಯದ ಮನೆಯಲ್ಲಿದ್ದರು, ಶನಿ ನಿಮ್ಮ ಸುಖದ ಭಾವದಲ್ಲಿ ನಾಲ್ಕನೇ ಮನೆಯಲ್ಲಿದ್ದರು. ಈ ಗ್ರಹಗಳ ಯೋಜನೆಯು ನಿಮ್ಮನ್ನು ಒಂದು ನಿರ್ಣಾಯಕವಾದ ಏಳಿಗೆಯ ಜಿಗಿತಕ್ಕೆ ಸಿದ್ಧಪಡಿಸಿತ್ತು. ಈ ಪ್ರಕ್ರಿಯೆಯಲ್ಲಿ ನಿಮಗೆ ದುರಾಸೆ, ಆತ್ಮವಿಶ್ವಾಸ, ಆಕಾಂಕ್ಷೆ ಹುಟ್ಟಿರಬಹುದು. ನೀವು ದೊಡ್ಡ ರಿಸ್ಕ್ ಅಥವಾ ಅಪಾಯವನ್ನು ತೆಗೆದುಕೊಂಡಿರಬಹುದು. ಇದರ ಪರಿಣಾಮವಾಗಿ ಸಾಲ, ಮಾನಸಿಕ ಒತ್ತಡ, ಕೆಲವು ವಿಫಲ ಹೂಡಿಕೆಗಳು ಮತ್ತು ಜೀವನದಲ್ಲಿ ಅಸ್ತವ್ಯಸ್ತವಾದ ಸಂಬಂಧಗಳು ಎದುರಾಗಿರಬಹುದು. ಸ್ವಾಭಾವಿಕವಾಗಿ ನೀವು ಜೀವನದಲ್ಲಿ ಹಿಂದಕ್ಕೆ ಹೋಗುತ್ತಿದ್ದೀರಿ ಎಂದು ನಿಮಗೆ ಅನಿಸಿರಬಹುದು. ಆದರೆ ಈಗ ನಿಮಗಾಗಿ ಒಂದು ಅತ್ಯಂತ ಶುಭ ಸಮಾಚಾರವನ್ನು ತಂದಿದ್ದೇವೆ. ಹೌದು, ಡಿಸೆಂಬರ್ ತಿಂಗಳು ಈ ರಾಶಿ ಚಕ್ರದವರಿಗೆ ಕಷ್ಟಗಳೆಲ್ಲ ಕಣ್ಮರೆಯಾಗುವ ಸಮಯ. ಇನ್ನು ಮುಂದಿನ 15 ದಿನಗಳಲ್ಲಿ ಹೊಸ ವರ್ಷ ಪ್ರಾರಂಭವಾಗುತ್ತಿದೆ. ಜನವರಿ 1, 2026 ಈ ರಾಶಿಯವರ ಬಾಳಿನಲ್ಲಿ ಬೆಳಕಾಗಬಲ್ಲಂಥ ವಿಶೇಷವಾದ ಮಾರ್ಗವನ್ನು ತೆರೆದುಕೊಳ್ಳಬಲ್ಲ ಅದೃಷ್ಟದ ಸಮಯ ಪ್ರಾರಂಭವಾಗುತ್ತೆ. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ಈ ಒಂದು ವರ್ಷ 2027ರ ತನಕ ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುವಂತಹ ಸಂದರ್ಭವಾಗಿದೆ. ಇನ್ನು ಮುಂದಿನ 15 ದಿನದಲ್ಲಿ ಈ ಸಮಯ ಸಂಕಷ್ಟದ ಸಮಯ ದೂರವಾಗಿದ್ದು, ನಿಮ್ಮ ಎಲ್ಲ ಕಳೆದು ಹೋದ ಕೆಲಸಗಳು, ಆಸೆ ಆಕಾಂಕ್ಷೆಗಳನ್ನು ಸಂಪೂರ್ಣ ಮಾಡಿಕೊಳ್ಳಲು ಬಂದಿರುವಂತಹ ವಿಶೇಷವಾದ ಸಮಯವಾಗಿರುತ್ತೆ ಮತ್ತು ವಿಜಯದ ಸಮಯ ನಿಮಗಾಗಿ. ಇನ್ನು 15 ದಿನ ಕೇವಲ ಒಂದು ಹೊಸ ವರ್ಷವಲ್ಲ, ಬದಲಿಗೆ ಇದೊಂದು ಪ್ರತಿಜ್ಞೆಯಾಗಿದೆ. ಅಖಂಡ ಯಶಸ್ಸಿನ ಪ್ರತಿಜ್ಞೆ, ನಿಲ್ಲದ ಮತ್ತು ಮುರಿಯದ ನಿರಂತರ ಸಮೃದ್ಧಿಯ ಪ್ರತಿಜ್ಞೆ. ಇಂದಿನ ಈ ಚರ್ಚೆಯಲ್ಲಿ ನಾವು 2026ರ ಪ್ರತಿಯೊಂದು ಆಯಾಮವನ್ನು, ಆರ್ಥಿಕ, ವೈವಾಹಿಕ, ವೃತ್ತಿಪರ, ಮಾನಸಿಕ ಮತ್ತು ಆಧ್ಯಾತ್ಮಿಕ, ಹೀಗೆ ಎಲ್ಲವನ್ನ ವಿವರವಾಗಿ ತಿಳಿದುಕೊಳ್ತಾ ಹೋಗೋಣ. ಈ ಮಾತುಕತೆ ಖಂಡಿತವಾಗಿ ದೀರ್ಘವಾಗಿದೆ, ಆದರೆ ಇದು ಯಾವುದೇ ಸಾಮಾನ್ಯ ರಾಶಿ ಫಲದ ಪರಿವರ್ತನೆ ಅಲ್ಲ. ಇದು ಮುಂಬರುವಂತಹ 365 ದಿನಗಳ ನಿಮ್ಮ ಸಂಪೂರ್ಣವಾದ ಮಾರ್ಗದರ್ಶನ ನೀಡುವಂತಹ ವಿಶೇಷವಾದ ಸಂದರ್ಭವಾಗಿದೆ. ಈ ಸಮಯದಲ್ಲಿ ದೇವರು ನಿಮಗಾಗಿ ಕಳಿಸುತ್ತಿರುವಂತಹ ಸ್ಪಷ್ಟವಾದ ಸಂದೇಶ. ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಿಮ್ಮ ಜೀವನವನ್ನು ಯಾವ ರೀತಿ ಅದ್ಭುತ ಮಾಡಿಕೊಳ್ಬಹುದು, ಕಷ್ಟಗಳಿಂದ ಹೊರಬರಬಹುದು, ಸಾಲಗಳಿಂದ ಪರಿಹಾರ ಪಡೆದುಕೊಳ್ಬಹುದು, 2026 ಸಂಪೂರ್ಣ ವರ್ಷವನ್ನು ಯಾವ ರೀತಿ ಸಂತೋಷದಿಂದ, ಸುಖಮಯವಾಗಿ, ಶಾಂತಿಯಿಂದ ನಡೆಸೋದು ಎಂಬ ಸಂಪೂರ್ಣವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ.
ಹೌದು, ಧನಸ್ಸು ರಾಶಿಯವರಿಗೆ ಪೂರ್ಣವಾಗಿ ಈ ಸಂದರ್ಭದಲ್ಲಿ ವರ್ಷ ನಿಮಗೆ ಹೇಗೆ ಸ್ಥಿರತೆ, ಸಂಪತ್ತು ಮತ್ತು ಅಖಂಡ ಏಳಿಗೆಯನ್ನು ನೀಡುತ್ತದೆ ಎಂಬುದನ್ನು ನೀವು ತಿಳಿದುಕೊಳ್ತೀರಾ. ಮೊದಲಿಗೆ ಒಂದು ಸಣ್ಣ ಸಂಕೇತವನ್ನು ನೋಡ್ತೀರಾ. ಇದು 2026ರ ಒಟ್ಟು ಮೊತ್ತ 10 ಆಗುತ್ತದೆ. ಅಂದರೆ ಒಂದು ಸಂಖ್ಯಾಶಾಸ್ತ್ರದಲ್ಲಿ ಈ ಒಂದು ಸಂಖ್ಯೆಯು ಬಹಳಷ್ಟು ಸೂರ್ಯನಂತಹ ತೇಜಸ್ಸನ್ನು ಹೊಂದಿದೆ ಮತ್ತು ಧನಸ್ಸು ರಾಶಿಯವರಿಗೆ ಸೂರ್ಯನು ನಿಮ್ಮ ಭಾಗ್ಯಭಾವ ಅಥವಾ ಅದೃಷ್ಟದ ಅಧಿಪತಿಯಾಗಿದ್ದರೆ ಇದರ ಅರ್ಥ ಸಂಪೂರ್ಣವಾಗಿ ನಿಮಗೆ ತಿಳಿದುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸ ಸ್ಪಷ್ಟವಾಗುತ್ತದೆ. ಈ ವರ್ಷ ನಿಮ್ಮ ಕೇವಲ ಕಠಿಣ ಪರಿಶ್ರಮವಲ್ಲ, ನಿಮ್ಮ ವಿಶೇಷವಾದ ಅದೃಷ್ಟ ಜಾಗೃತವಾಗುವ ವರ್ಷವಾಗಿದೆ. ಹಾಗಾದರೆ ಬನ್ನಿ, ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಜೀವನದ ಅತ್ಯುತ್ತಮವಾದ ಒಂದು ವಿಶೇಷವಾದ ಸ್ಕ್ರಿಪ್ಟನ್ನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಸಿದ್ಧರಾಗಿ ಭವಿಷ್ಯದ ಪುಟಗಳನ್ನು ತಿರುಗಿಸುವ ಮೊದಲು ಈ ವರ್ಷ ನಿಮ್ಮ ಗ್ರಹಗಳ ಒಂದು ವಿಶೇಷತೆ ವಿನ್ಯಾಸ ಹೇಗಿದೆ ಎಂದು ನೋಡೋಣ. ಮೊದಲನೇದಾಗಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಜ್ಯೋತಿಷ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಗ್ರಹಗಳು ನಿಮಗೆ ಅತ್ಯುತ್ತಮವಾದ ಸ್ಥಾನದಲ್ಲಿದ್ದರೆ ನಿಮ್ಮ ಕೆಲಸಗಳು ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಅದೇ ರೀತಿ ನಿಮ್ಮ ಜೀವನವನ್ನು ನಿಯಂತ್ರಿಸುವಂತಹ ದೊಡ್ಡ ಗ್ರಹಗಳು ಯಾವ್ಯಾವು, ಯಾವ ರೀತಿ ನಿಮ್ಮ ಜೀವನದಲ್ಲಿ 2026 ಮೂರು ಪ್ರಮುಖ ಗ್ರಹಗಳು ಬಹಳ ವಿಶೇಷವಾದ ತ್ರಿಕೋನವನ್ನು ರಚಿಸುತ್ತಿದೆ. ಮೊದಲನೆಯದು ಶನಿದೇವರು. ಇಡೀ ವರ್ಷ, ಹೌದು, ನಿಮಗೆ ಪೂರ್ತಿ ವರ್ಷ ಪೂರ್ತಿ ಶನಿದೇವರು ನಿಮ್ಮ ನಾಲ್ಕನೇ ಭಾವದಲ್ಲಿ ಸ್ಥಿತವಾಗಿರ್ತಾರೆ. ಮೀನರಾಶಿಯಲ್ಲಿ ಇರೋದ್ರಿಂದ ಜ್ಯೋತಿಷದ ಭಾಷೆಯಲ್ಲಿ ಶನಿಯ ಒಂದು ಧೈರ್ಯ, ಅಷ್ಟಮ ಭಾವ, ಶನಿಯ ಪ್ರಭಾವ ಎಂದು ಕರೆಯಲಾಗುತ್ತೆ. ಇದರಿಂದಾಗಿ ನೀವು ಹೆದರಬೇಡಿ. ಸಾಮಾನ್ಯವಾಗಿ ಜನರು ಇದರ ಹೆಸರನ್ನು ಕೇಳಿ ಗಾಬರಿಯಾಗ್ತಾರೆ. ಆದರೆ ಇಲ್ಲಿ ಶನಿದೇವರು ತಮ್ಮದೇ ಆದಂತಹ ರಾಶಿಯ ಮನೆಯಲ್ಲಿ ಕುಳಿತಿದ್ದಾರೆ ಮತ್ತು ಇಲ್ಲಿಂದ ಅವರು ನೇರ ದೃಷ್ಟಿಯನ್ನು ನೀಡ್ತಾ ಇದ್ದಾರೆ. ಇದು ನಿಮಗೆ ಉತ್ತಮವಾದ ಶಕ್ತಿ, ಸಾಮರ್ಥ್ಯ, ಕರ್ಮ ಮತ್ತು ವೃತ್ತಿ ಜೀವನ, ಕೆರಿಯರ್ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಆದ್ದರಿಂದ ಯಾವುದೇ ತೊಂದರೆಗೆ ಒಳಗಾಗುವ ಅವಶ್ಯಕತೆ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ಶನಿ ಹೇಳುತ್ತಿದ್ದಾರೆ, ನಾನು ನಿನ್ನ ಮನೆಯ ಸುಖದಲ್ಲಿ ಸ್ವಲ್ಪ ಏರಿಕೆ ಮಾಡುತ್ತೇನೆ, ನಿನ್ನನ್ನು ಕೆಲಸದಲ್ಲಿ ತುಂಬ ಬ್ಯುಸಿ ಮಾಡುತ್ತೇನೆ. ಕೆಲಸದ ಒತ್ತಡ ತುಂಬ ಹೆಚ್ಚಾಗಿರುತ್ತದೆ, ಆದರೆ ಇದರ ಫಲಿತಾಂಶ ಕೂಡ ನೀವು ಅಂದುಕೊಂಡಂತೆ ಉತ್ತಮವಾಗಿರುತ್ತದೆ. ನಿಮ್ಮ ಜೇಬಿಗೆ ನೇರವಾಗಿ ಬಂದು ಕೋಟಿ ಕೋಟಿ ಹಣ ಬೀಳುವಂತಹ ಆಶೀರ್ವಾದವನ್ನು ಶನಿದೇವ ಮಾಡ್ತಾ ಇದ್ದಾನೆ. 2026ರಲ್ಲಿ ವಿಶ್ರಾಂತಿ ಕಡಿಮೆ, ಆದರೆ ಯಶಸ್ಸು ತುಂಬ ತುಂಬಿರುತ್ತೆ. ಎರಡನೇದಾಗಿ ದೊಡ್ಡ ಆಟಗಾರ ರಾಹು. ಇವರು ನಿಮ್ಮ ಮೂರನೇ ಭಾವದಲ್ಲಿ ಕುಳಿತಿದ್ದಾರೆ. ಖುಷಿಯಾಗಿರುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಹಳೆಯ ಕಷ್ಟಗಳು ದೂರವಾಗುತ್ತೆ. ರಾಹು ಮನುಷ್ಯನನ್ನ ಬಾಹುಬಲಿಯನ್ನಾಗಿ ಮಾಡ್ತಾನೆ. ಈ ಸ್ಥಾನವು ಪರಾಕ್ರಮದ ಸ್ಥಾನವಾಗಿದೆ. 2026ರಲ್ಲಿ ರಾಹು ನಿಮ್ಮನ್ನು ಚತುರ ಮತ್ತು ಬುದ್ಧಿವಂತರನ್ನಾಗಿ ಮಾಡ್ತಾ ಇದ್ದರೆ ನಿಮ್ಮ ವ್ಯಕ್ತಿತ್ವ ಬದಲಾಗುತ್ತದೆ. ನೀವು ಗಮನಿಸ್ತಾ ಇರಿ, ನೀವು ಹೆಚ್ಚು ಒಂದು ಮಹತ್ವಾಕಾಂಕ್ಷಿಗಳಾಗ್ತೀರಾ.
ರಾಹು ಇಲ್ಲಿ ನಿಮಗೆ ಒಂದು ವಿಶೇಷವಾದ ಶಕ್ತಿಯನ್ನು ನೀಡ್ತಿದ್ದಾರೆ. ನೀವು ಸೇಲ್ಸ್, ಮಾರ್ಕೆಟಿಂಗ್ ಅಥವಾ ಯೂಟ್ಯೂಬ್ ಅಥವಾ ಯಾವುದೇ ಆನ್ಲೈನ್ ಕೆಲಸ ಮಾಡ್ತಾ ಇದ್ದರೆ ರಾಹು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ತಾರೆ ಅಂತಂದರೆ ನೀವು ಊಹಿಸದೇ ಇರೋಕ್ಕೆ ಸಾಧ್ಯವಿಲ್ಲದೆ ಇರುವಷ್ಟು ಅಗರ್ಭ ಶ್ರೀಮಂತಿಕೆಯ ಮಟ್ಟಕ್ಕೆ ತಂದು ನಿಮ್ಮನ್ನು ತಲುಪಿಸ್ತಾರೆ. ಇದರಿಂದಾಗಿ ನಿಮ್ಮ ಜೀವನ ಪ್ರಮುಖವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ. ಇನ್ನು ಮೂರನೇ ಗ್ರಹ ನಿಮ್ಮ ರಾಶಿಯ ಸ್ವಾಮಿ ದೇವಗುರು ಬೃಹಸ್ಪತಿ. ಈ ವರ್ಷವು ಎರಡು ಭಾಗಗಳಲ್ಲಿ ವಿಂಗಡಿಸಲ್ಪಟ್ಟಿದೆ. ಮೊದಲ ಭಾಗ ಜನವರಿ 1ರಿಂದ ಜೂನ್ 2ರವರೆಗೆ ಗುರು ನಿಮ್ಮ ಏಳನೇ ಮನೆಯಲ್ಲಿ ಇರ್ತಾರೆ. ಇದರಿಂದ ಈ ಸಮಯ ನಿಮಗೆ ಸಮಾಜದಲ್ಲಿ ಗೌರವ, ಹೆಸರು, ಮದುವೆ ಮತ್ತು ದೈನಂದಿನ ಆದಾಯ ಸಮಯವಾಗಿರುತ್ತದೆ. ಮತ್ತು ಎರಡನೇ ಭಾಗ ಅಂದರೆ ಜೂನ್ 2ರ ನಂತರ ಪ್ರಾರಂಭವಾಗುತ್ತೆ. ಇಲ್ಲಿ ಒಂದು ದೊಡ್ಡ ಪವಾಡ ಸಂಭವಿಸುತ್ತದೆ. ಜೂನ್ 2ರಂದು ಗುರು ನಿಮ್ಮ ಎಂಟನೇ ಮನೆಗೆ ಹೋಗುತ್ತಾರೆ. ಅಲ್ಲಿ ಅವರು ಉತ್ತಮ ಸ್ಥಾನದಲ್ಲಿರ್ತಾರೆ. ಎಂಟನೇ ಮನೆ ಗುಪ್ತ ವಿಷಯಗಳಾಗಿರುತ್ತದೆ ಮತ್ತು ಯಾವಾಗ ಲಗ್ನಾಧಿಪತಿ ಅಲ್ಲಿ ಉಚ್ಚನಾಗಿರ್ತಾನೋ ಅಲ್ಲಿ ನಿಮಗೆ ವಿಪರೀತವಾದ ರಾಜಯೋಗ ಉಂಟಾಗುತ್ತದೆ. ಇದು ಎಂತಹ ಸಮಯವಾಗಿರುತ್ತೆ ಅಂತ ಅಂದರೆ ನೀವು ಕಷ್ಟಪಡದಿದ್ದರೂ ಕೂಡ ನಿಮಗೆ ಕೆಲವು ವಸ್ತುಗಳು ಸಿಗ್ತಾ ಹೋಗುತ್ತೆ. ಅದು ಕೇವಲ ವಸ್ತುಗಳಲ್ಲ, ದೊಡ್ಡ ಸ್ಥಾನ, ಗೌರವ, ಉತ್ತಮ ಹೆಸರು, ಖ್ಯಾತಿ, ನೀವು ಏನನ್ನೆಲ್ಲ ಬಯಸ್ತಾ ಇದ್ರೋ ಅದೆಲ್ಲ ಸಿಗುವ ಕಾರಣ ಇದಾಗಿರುತ್ತದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಕೆಲಸ ಅದ್ಭುತವಾಗ್ತಾ ಹೋಗುತ್ತೆ, ನೆಮ್ಮದಿಯ ಜೀವನ ಸಿಗ್ತಾ ಹೋಗುತ್ತೆ. ನೀವು ಅಂದುಕೊಂಡಂತಹ ಎಲ್ಲವನ್ನ ಪಡೆದುಕೊಳ್ಳುವ ಸಮಯ ಇದಾಗಿರುತ್ತೆ. ಇನ್ನು ಈ ಸಮಯ ನಿಮಗೆ ಬಹಳ ಶುಭವಾಗಿರುತ್ತೆ. ಈ ತಿಂಗಳು ಶುಕ್ರ ಕೂಡ ನಿಮಗೆ ಉತ್ತಮವಾದ ಲಾಭವನ್ನು ತಂದುಕೊಡ್ತಾರೆ. 2026 2027ರವರೆಗೆ ಸೌಕರ್ಯಗಳು, ಸುಖ ಹೆಚ್ಚಾಗುತ್ತೆ. ಧನಸ್ಸು ರಾಶಿಯವರು ಬಹಳಷ್ಟು ಜನರು ವಿದೇಶಕ್ಕೆ ಹೋಗುವ ಕನಸು ಕಾಣ್ತಾರೆ. ನೀವು ಜೂನ್ 2ರ ನಂತರ ನಿಮ್ಮ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಬಹುದು. ಒಟ್ಟಾರೆಯಾಗಿ ನೀವು ಇಷ್ಟಪಟ್ಟಂತಹ ಸಂಪತ್ತು ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ನೀವು ಅಂದುಕೊಂಡಂತಹ ಕೆಲಸದಲ್ಲಿ ಲಾಭವನ್ನು ಕಂಡುಕೊಳ್ತೀರಾ. ಅಷ್ಟೇ ಅಲ್ಲದೆ ಉತ್ತಮವಾದ ಒಡವೆ, ಗೌರವ, ಸ್ಥಾನ, ಮಾನ, ನೀವು ಇಷ್ಟಪಟ್ಟಂತಹ ವಸ್ತುಗಳು ಎಲ್ಲವೂ ಕೂಡ ನಿಮ್ಮ ಮನೆ ಬಾಗಿಲನ್ನು ತಟ್ಟೋಕೆ ಸಿದ್ಧವಾಗಿದೆ. ಇದು ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶನವಾಗಿದೆ. ಈ ವರ್ಷ ನಿಮಗೆ ನೆಮ್ಮದಿ ಸಿಗುತ್ತದೆ. ಮೊದಲ ಭಾಗದಲ್ಲಿ ಜನವರಿಯಿಂದ ಜೂನ್ವರೆಗೆ ನೀವು ಅವಿವಾಹಿತರಾಗಿದ್ದರೆ ವರದಾನವಾಗಿ ನಿಮಗೆ ಮದುವೆ ಆಗುವ ಯೋಗ ಕೂಡ ಕೂಡಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಸಿಹಿ ಸುದ್ದಿಗಳು ಕೇಳಿ ಬರುತ್ತದೆ. ಮನಮೆಚ್ಚಿದ ಜೀವನ ಸಂಗಾತಿ ಸಿಗಬಹುದು. ಪ್ರೇಮ ವಿವಾಹಕ್ಕೆ ಕುಟುಂಬದವರ ಒಪ್ಪಿಗೆ ನೀಡ್ತಾರೆ. ದೂರವಾಗಿದ್ದಂತಹ ದಂಪತಿಗಳು ಮತ್ತೆ ಒಂದಾಗುವ ಯೋಗವಿದೆ. ಆದರೆ ಅಕ್ಟೋಬರ್ ತಿಂಗಳು ಮತ್ತು ನವೆಂಬರ್ ತಿಂಗಳು 2026 ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಈ ಸಮಯದಲ್ಲಿ ನಿಮಗೆ ತಪ್ಪು ತಿಳುವಳಿಕೆಗಳು ಜಾಸ್ತಿ ಆಗ್ಬೋದು. ಇದರಿಂದ ಸಂಬಂಧಗಳು ಕೆಡುವ ಸಾಧ್ಯತೆ ಇದೆ. ಇನ್ನು ಈ ರಾಶಿ ಚಕ್ರದವರಿಗೆ ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ಸಂಕಷ್ಟಗಳು ದೂರವಾಗುತ್ತೆ. ಜೀವನದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡೋಕ್ಕೆ ಸೂಕ್ತವಾದ ಸಮಯ ಶುರುವಾಗುತ್ತೆ. ಇನ್ನು ಯಾವುದೇ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು, ಪ್ರಗತಿಯನ್ನು ಪಡೆದುಕೊಳ್ಬೇಕು, ವಿದೇಶಕ್ಕೆ ಹೋಗಬೇಕು ಅಂತ ಕನಸು ಕಾಣ್ತಾ ಇದ್ದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುತ್ತದೆ. ನಿಮ್ಮ ಗಮನ ಓದಿನ ಮೇಲೆ ತೀಕ್ಷ್ಣವಾಗಿರುತ್ತದೆ. ಅಕ್ಟೋಬರ್ ನಂತರ ನೀವು ಯಾವಾಗಲೂ ಕೂಡ ಗುರು ಭಾಗ್ಯಭಾವಕ್ಕೆ ಬರ್ತಾರೋ ಆವಾಗ ನಿಮ್ಮ ಅದೃಷ್ಟ ಡಬ್ಬಲ್ ಆಗ್ತಾ ಹೋಗುತ್ತೆ.
ಒಟ್ಟಾರೆಯಾಗಿ ಧನಸ್ಸು ರಾಶಿಯವರಿಗೆ ಉನ್ನತ ಶಿಕ್ಷಣ, PhD ಮಾಡೋರ್ಗಂತೂ ಬಹಳ ಅತ್ಯುತ್ತಮ ಯಶಸ್ಸು ಸಿಗುತ್ತೆ. ಪ್ರತಿ ನಾಣ್ಯಕ್ಕೂ ಕೂಡ ಎರಡು ಮುಖಗಳಿರುತ್ತವೆ. ಅದೇ ರೀತಿ ಧನಸ್ಸು ರಾಶಿಯವರಿಗೆ 2026 ಯಶಸ್ಸನ್ನು ನೀಡುತ್ತದೆ. ಕೆಲವು ಮುನ್ನೆಚ್ಚರಿಕೆಗಳು ಅವಶ್ಯಕವಾಗಿದೆ. ಅತಿ ದೊಡ್ಡ ಮುನ್ನೆಚ್ಚರಿಕೆ ಅಂದರೆ ನೀವು ಆರೋಗ್ಯದ ವಿಚಾರದಲ್ಲಿ ತೆಗೆದುಕೊಳ್ಳಬೇಕಾದಂತಹ ವಿಶೇಷವಾದ ಕಾಳಜಿಯಾಗಿರುತ್ತೆ. ಜೂನ್ ಅಕ್ಟೋಬರ್ ತನಕ ನೀವು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಮನೆಯಲ್ಲೇ ಊಟವನ್ನು ಮಾಡಬೇಕು. ಹೊರಗಡೆ ಊಟವನ್ನು ನೀವು ಸಂಪೂರ್ಣವಾಗಿ ದೂರ ಮಾಡಬೇಕಾಗುತ್ತೆ. ಇನ್ನು ವಾಹನವನ್ನು ಚಲಾಯಿಸುವಾಗ ಅಪಘಾತವಾಗುವ ಸಾಧ್ಯತೆ ಇದೆ. ವಾಹನವನ್ನು ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ಈ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಸಾಲಬಾಧೆಯಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ಶನಿದೇವನ ಅನುಗ್ರಹದಿಂದಾಗಿ ನಿಮ್ಮ ಎಲ್ಲ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಇನ್ನಷ್ಟು ಶುಭ ಫಲಿತಾಂಶವನ್ನು ಪಡೆದುಕೊಳ್ತೀರಾ. ತೊಂದರೆಗಳು, ಶತ್ರುಗಳ ಕಾಟ ದೂರವಾಗುತ್ತೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮಗಾಗಿ ಕೆಲವೊಂದಿಷ್ಟು ಪರಿಹಾರಗಳನ್ನು ತಿಳಿಸಲಾಗಿದೆ. ಈ ಪರಿಹಾರವನ್ನು ನೀವು ಅನುಸರಿಸುವ ಮೂಲಕ ನಿಖರವಾದಂತಹ ಶಕ್ತಿಯನ್ನು ಬರಮಾಡ್ಕೊಳ್ತೀರಾ. 2026 ನಿಮಗೆ ಸುರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ಶನಿ ಧೈರ್ಯ ಅಷ್ಟಮ ಭಾವದಿಂದ ಶನಿ ನಡೆಯುತ್ತಿರೋದ್ರಿಂದ ನೀವು ಅವರನ್ನು ಪೂಜಿಸಬೇಕು. ನಿಮ್ಮ ಕೆಲಸದಲ್ಲಿ ದಣಿವಾಗುವಂತಹ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಶನಿವಾರದಂದು ಸೂರ್ಯಾಸ್ತದ ನಂತರ ಶನಿ ಚಾಲೀಸನ್ನು ಪಠಿಸಬೇಕು, ಶಿವ ಚಾಲೀಸ್ ಕೂಡ ಪಠಿಸಬೇಕು. ಹನುಮಾನ್ ಚಾಲೀಸನ್ನು ಪಠಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಹಾದಿಯ ಎಲ್ಲ ಮುಳ್ಳುಗಳನ್ನು ತೆಗೆದುಹಾಕುತ್ತದೆ. ನೀವು ಶನಿಯ ವಿಶೇಷವಾದ ಶಕ್ತಿಯನ್ನು ಪಡ್ಕೊಳ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಓಂ ಸಂ ಶನೇಶ್ವರಾಯ ನಮಃ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸೋಕ್ಕೆ ಶಕ್ತಿ, ಸಾಮರ್ಥ್ಯ, ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಬಹಳ ಖುಷಿಯಿಂದ ನೀವು 2026ರನ್ನು ಸ್ವಾಗತಿಸಿಕೊಳ್ಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.